Hello everyone, welcome back to Sahana Kishore vlog. ನಾ ಲೈಫಲ್ಲಿ ನಾವೇನೋ ಅನ್ಕೋತೀವಿ, ಬಟ್ ಅದೇನೋ ಆಗುತ್ತೆ. ಅಡುಗೆ ಮನೇಲೆಲ್ಲ ಪಾತ್ರೆನೇ ಜೋಡಿಸಿರ್ಲಿಲ್ಲ ಅಂತೇಳಿ ಜೋಡಿಸ್ಬೇಕು ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಫಿಫ್ಟೀನ್ ಡೇಸ್ ಆಗುತ್ತೆ ಅಮ್ಮನ ಮನೆಗೆ ಹೋಗಿ ಬರೋದು. ಆಮೇಲೆ ಬಂದಮೇಲೆ ಜೋಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಏನು ಮಾಡೋದು, ಇವ್ರಿಗೆ ಕಿಶೋರ್ಗೆ ಹುಷಾರಿಲ್ಲ ಅಂತೇಳಿ ಮತ್ತೆ ವಾಪಸ್ ಬರೋ ಥರ ಆಯಿತು. ಹೆಂಗೋ ಬಂದಿದ್ದೀನಿ ಅಲ್ವಾ, ಎಲ್ಲನೂ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಪಾತ್ರೆನೂ ಕೂಡ ಕೆಳಗಡೆ ಹಾಕ್ಕೊಂಡು ಒಂದೊಂದೇ ತೊಳೆದು ತೊಳೆದು ಜೋಡಿಸ್ಕೊತಾ ಇದ್ದೀನಿ. ಫಸ್ಟು ನಾನು ತಟ್ಟೆಗಳನ್ನೆಲ್ಲ ಒಂದು ಕಡೆ ಇಟ್ಕೊಬಿಡ್ತೀನಿ, ದೊಡ್ಡ ದೊಡ್ಡ ತಟ್ಟೆ ಎಲ್ಲನೂ. ಆಮೇಲೆ ಲೋಟಗಳನ್ನೆಲ್ಲ ತೆಗೆದು ಒಂದು ಬೌಲಲ್ಲಿ ಹಾಕಿ ಫುಲ್ಲು ಲೋಟಗಳನ್ನೆಲ್ಲ ಒಂದು ಕಡೆ ಇಟ್ಕೋತೀನಿ. ಈ ಥರ ತಟ್ಟೆ ಸ್ಟ್ಯಾಂಡು ಕೂಡ ಒರೆಸಿ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದರು ಕಿಶೋರು. ಈ ರೀತಿ ಲೋಟಗಳನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಆಮೇಲೆ ಸ್ಪೂನ್ಗಳೆಲ್ಲ ಒಂದು ಕಡೆ ಇಟ್ಕೋತೀನಿ. ಹಾಗೆ ಈ ಥರ ಪ್ರತಿಯೊಂದು ಪದಾರ್ಥನೂ ಅಂದರೆ ಬೌಲ್ಗಳೆಲ್ಲ ಒಂದು ಕಡೆ, ದೊಡ್ಡ ದೊಡ್ಡದು ಪಾತ್ರೆಗಳೆಲ್ಲ ಒಂದು ಕಡೆ ಈ ಥರ ಇಟ್ಕೊಂಡು ಸ್ಟಾರ್ಟ್ ಮಾಡಿಕೊಂಡೆ. ಪಾಪು ಕೂಡ ಮಲ್ಕೊಂಡಿದ್ಲು. ಅವಳು ಎದ್ದೇಳಷ್ಟರಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಕೆಲಸ ಮುಗಿಸ್ಬಿಡೋಣ, ಯಾಕಂದರೆ ಅವಳು ಎದ್ದರೆ ಅಂತೂ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆ ಮನೆ ಏನಿಲ್ಲ, ಟೈಲ್ಸ್ ಎಲ್ಲ ಆಲ್ಮೋಸ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ದೆ. ಕೂದಲು ಕೂಡ ಅಷ್ಟೇ ಆರಿರಲಿಲ್ಲ, ಸ್ವಲ್ಪ ಹಂಗೆ ಬಿಟ್ಟಿದ್ದೆ. ಇವಾಗ ಹಂಗೆ ಕೂದಲು ಬಿಟ್ಕೊಂಡು ನನಗೆ ಕೆಲಸ ಮಾಡೋಕ್ಕಾಗಲ್ಲ, ಸ್ವಲ್ಪ ಇರಿಟೇಷನ್ ಆಗುತ್ತೆ ಅಂತೆಲ್ಲ ಎತ್ತಿ ಕಟ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಪಾತ್ರೆ ಎಲ್ಲ ಒಂದೊಂದು ಕಡೆ ಇಟ್ಟು ಎತ್ತಿ ಇಟ್ಕೊಂಡು ಫಸ್ಟು ತಟ್ಟೆಗಳೆಲ್ಲ ತೊಳ್ಕೊಂಡು, ಅಂದರೆ ಸ್ಟ್ಯಾಂಡನ್ನ ಆಲ್ರೆಡಿ ತೊಳೆದು ಇಟ್ಟಿದ್ವಿ, ಬಟ್ ಒಂದ್ಸಲ ಹಂಗೆ ಒರೆಸ್ಕೊಬಿಡೋಣ ಅಂತೇಳಿ ಒರೆಸ್ಕೊಂಡು ತಟ್ಟೆ ಎಲ್ಲ ನೀಟಾಗಿ ತೊಳೆದು ತಟ್ಟೆಗಳೆಲ್ಲ ಒಂದು ಕಡೆ, ಲೋಟಗಳೆಲ್ಲ ಒಂದು ಕಡೆ, ಸ್ಪೂನ್ಗಳೆಲ್ಲ ಒಂದು ಕಡೆ, ಚಿಕ್ಕ ಚಿಕ್ಕದು ಪ್ಲೇಟ್ಗಳೆಲ್ಲ ಒಂದು ಕಡೆ, ಹಾಗೆ ಚಿಕ್ಕ ಚಿಕ್ಕದು ಬೌಲ್ಗಳೆಲ್ಲ ಒಂದು ಕಡೆ, ಈ ಥರ ಸಪ್ರೇಟ್ ಮಾಡಿಕೊಂಡು ಎತ್ಕೊಂಡು ಎತ್ಕೊಂಡು ತೊಳೆದು ಆಲ್ಮೋಸ್ಟು ಪಾತ್ರೆ ಕೆಲಸ ಎಲ್ಲ ನಾನು ಮಾಡುವಾಗ ಇದೇ ಥರನೇ ಮಾಡೋದು, ತುಂಬ ಈಸಿ ಆಗುತ್ತೆ ಅಂತ ಈ ರೀತಿ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಇವತ್ತು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಅಡುಗೆ ಮನೆ ಕೆಲಸ ಮುಗಿಸ್ಬಿಡೋಣ. ಹಾಗೆ ಸೋಫಾ ಸೆಟ್ ಕೂಡ ಒರೆಸ್ಬೇಕಾಗಿತ್ತು. ಸೋಫಾ ಸೆಟ್ಗೂ ಕೂಡ ಹೊಸ ಕವರ್ಗಳನ್ನ ಹಾಕಿ ಬೆಡ್ ಸ್ಪ್ರೆಡ್ ಕೂಡ ಚೇಂಜ್ ಮಾಡಿ ಎಲ್ಲ ಕೂಡ ಮಾಡಬೇಕಿತ್ತು. ಫಸ್ಟು ಅಡುಗೆ ಮನೆ ಕೆಲಸ ಮುಗಿಸ್ಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಕೆಲಸ ಮಾಡ್ತಿದ್ದಂಗೆ ನನ್ನ ಮಗಳು ಎದ್ಬಿಟ್ಲು. ಅರ್ಧಂಬರ್ಧ ಕೆಲಸ ಕೂಡ ಆಯಿತು. ಇದೇ ಥರನೇ ಎಲ್ಲರ ಲೈಫಲ್ಲೂ ಕೂಡ ಅಷ್ಟೇ, ಏನೋ ಒಂದು ಅಂದ್ಕೊಂಡಿರ್ತೀವಿ, ಬಟ್ ಅದೇನೋ ಆಗುತ್ತೆ. ನಾನು ಅಷ್ಟೇ ಇವತ್ತೆಲ್ಲ ಕೆಲಸ ಮುಗಿಸ್ಬೇಕು ಅಂದ್ಕೊಂಡಿದ್ದೆ. ಹಾಗೆ ಅಮ್ಮನ ಮನೇಲಿ ಇನ್ನೂ ಒಂದು ಫಿಫ್ಟೀನ್ ಡೇಸ್ ಇರ್ತೀನಿ ಅಂದ್ಕೊಂಡಿದ್ದೆ. ಬಟ್ ಎಲ್ಲ ಕೂಡ ನಾವು ಅಂದ್ಕೊಂಡಂಗೆ ಆಗಲ್ಲ. ಯೂಟ್ಯೂಬ್ ಕೂಡ ಅಷ್ಟೇ. ನಾನು ಫಸ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಯೂಟ್ಯೂಬ್ ಮಾಡಿದ್ರೆ ಯಾರು ಏನು ಅನ್ಕೋತಾರೋ, ಏಕೆಂದರೆ ನಂದು ಹಳೆ ಚಾನಲ್ ಕೂಡ ಇತ್ತು, ಆವಾಗ ಒಂದು ಸ್ವಲ್ಪ ಜನ ಆಡ್ಕೊಂಡಿದ್ರು. ಈ ಸಲನೂ ಎಲ್ಲ ಆಡ್ಕೊಬಿಡ್ತಾರೋ, ಅದು ಅಲ್ಲದೆ ಅಮ್ಮನ ಮನೆ ತುಂಬಾ ಚಿಕ್ಕದು, ಒಂದು ಕಡೆ ಒಂದು ವೀಡಿಯೋ ಮಾಡಿದ್ರೆ ಇನ್ನೊಂದು ಕಡೆ ಏನು ಮಾಡೋದು ಅನ್ನೋ ಥರ ಆಗ್ತಿತ್ತು. ಅಂಥ ಟೈಮಲ್ಲಿ ಏನು ಮಾಡೋದು, ಇವಾಗ ಬಾಣಂತನದಲ್ಲಿ ಸುಮ್ಮನೆ ಕೂತ್ಕೋಬೇಕು. ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬದಲು ಯೂಟ್ಯೂಬ್ ಆದರೂ ಮಾಡ್ಬೋದು. ಯೂಟ್ಯೂಬಿಂದ ಅರ್ನಿಂಗ್ಸ್ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಾದಮೇಲೆ ಅದನ್ನು ಟಾಪಿಕ್ನ ಯಾವ ರೀತಿ ತಗೊಳ್ಳೋದು, ಡೈಲಿ ಲಾಗ್ಸ್ ಹಾಕಿದ್ರಂತೂ ಅಷ್ಟಾಗಷ್ಟು ಬೇಗನೆ ಜನ ನೋಡಲ್ಲ ಅಂತ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿತ್ತು. ಆವಾಗ ನಾನು ಮಾಡ್ಕೊಂಡಿದ್ದು, ಇವಾಗ ಯಾರು ಜಾಸ್ತಿ ಸರ್ಚ್ ಮಾಡ್ತಾರೆ, ಹಾಗೆ ನಾನು ಪ್ರೆಗ್ನೆಂಟ್ ಆಗಿ ಆಗಿರುವಾಗ ಯೂಟ್ಯೂಬಲ್ಲಿ ನಾನು ಏನು ಜಾಸ್ತಿ ಸರ್ಚ್ ಮಾಡ್ತಿದ್ದೆ ಅನ್ನೋ ಒಂದು ಟಾಪಿಕ್ನ ಇಟ್ಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿಕೊಂಡೆ. ಆದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಜವಾಗ್ಲೂ ಹೇಳ್ತೀನಿ, ನನ್ನ ಹತ್ರ ರಿಂಗ್ ಲೈಟ್ ಸ್ಟ್ಯಾಂಡ್ ಒಂದು ಬಿಟ್ಟರೆ ಒಂದು ಮೈಕು ಸಹ ಇರಲಿಲ್ಲ, ಹಾಗೆ ಒಂದು ಫೋನು, ಇದೆರಡೇ ನನ್ನ ಹತ್ರ ಇದ್ದಿದ್ದು. ಇವಾಗಲೂ ಕೂಡ ನನ್ನ ಹತ್ರ ಎರಡೇ ಇರೋದು. ನಾನು ಒಂದು ಟ್ರೈಪ್ಯಾಡ್ ಆಗಿರ್ಬೋದು ಅಥವಾ ಬೇರೆ ಥರ ಮೈಕ್ ಆಗಿರ್ಬೋದು, ಏನೂ ಕೂಡ ತೊಗೊಂಡಿಲ್ಲ. ಇವಾಗ ತೊಗೋಬೇಕು ಅಂತ ಅಂದ್ಕೊಂಡು ಬುಕ್ ಮಾಡ್ಕೊಂಡಿದ್ದೀನಿ. ಅಷ್ಟು ಎರಡು ಇಟ್ಕೊಂಡು ಆ ಒಂದು ಪುಟ್ಟ ಮನೇಲಿ ಒಂದೇ ಒಂದು ರೂಮಲ್ಲೇ ನಾನು ಆಲ್ಮೋಸ್ಟು ವೀಡಿಯೋ ಮಾಡಿರೋದು. ಹಳೆ ವೀಡಿಯೋದೆಲ್ಲ ನೋಡಿಲ್ಲ ಅಂದರೆ ಬೇಕಾದ್ರೆ ನೋಡಿ. ತುಂಬ ಚಿಕ್ಕ ರೂಮು, ಅಲ್ಲೇ ರೆಕಾರ್ಡ್ ಮಾಡ್ಕೋತಿದ್ದೆ. ಅಂದರೆ ನಮ್ಮಮ್ಮ ಪಾಪ ನಾನು ರೆಕಾರ್ಡ್ ಮಾವ ಮಾಡುವಾಗಲೆಲ್ಲ ಅಷ್ಟೇ ಸಪೋರ್ಟ್ ಮಾಡ್ತಾಯಿದ್ರು. ಅವ್ರು ಏನೇ ಒಂದು ಕೆಲಸ ಇದ್ದರೂ ಕೂಡ ಪೆಂಡಿಂಗಲ್ಲಿ ಇಟ್ಬಿಟ್ಟು ನನಗೆ ರೆಕಾರ್ಡ್ಗೋಸ್ಕರ ಸಪೋರ್ಟ್ ಮಾಡ್ತಾಯಿದ್ರು. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು ಅಥವಾ ಗಂಡ ಆಗಿರ್ಬೋದು, ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರೇ ಮಾಡೋಕ್ಕಾಗೋದು. ಅದೇ ರೀತಿ ದೇವರು ಕೂಡ ಸಪೋರ್ಟ್ ಮಾಡಬೇಕು. ನನಗೆ ಗುರು ರಾಘವೇಂದ್ರ ಅಂದರೆ ರಾಯರು ನಿಜವಾಗ್ಲೂ ನನಗೆ ಸಪೋರ್ಟ್ ಮಾಡಿದ್ರು. ನಾನು ಅವ್ರಿಗೊಂದು ಹರಕೆ ಕೂಡ ಕಟ್ಕೊಂಡು ನಾನು ಈ ರೀತಿ ಒಂದು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತೀನಿ, ಇನ್ಮೇಲಾದರೂ ನನಗೆ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ನಾನು ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಮಾಡಾದ್ಮೇಲೆ ನಿಜವಾಗ್ಲೂ ನನಗೆ ಒಂದು ಐದು ತಿಂಗಳಿಗೇ ನಾಲ್ಕು ಸಾವಿರದ ಇನ್ನೂರು ಚಿಲ್ಲರೆ ಸಬ್ಸ್ಕ್ರೈಬ್ಸ್ ಇದ್ದಾರೆ ಅಂತಂದರೆ ನಿಜವಾಗ್ಲೂ ನಂಬೋಕ್ಕಾಗಲ್ಲ. ನನ್ನ ಮಗಳು ಒಂದು ತಿಂಗಳೇನೋ ಆಗಿದ್ಲು, ಅಂದರೆ ಒಂದು ತಿಂಗಳು ಚಿಕ್ಕ ಬೇಬಿ ಅವಳು. ಆವಾಗ ನಾನು ಯೂಟ್ಯೂಬ್ಗೆ ಒಂದು ವೀಡಿಯೋನ ಹಾಕಿದ್ದು. ಅದು ಹಾಕಿ ಒಂದು ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸ್ ನಾನು ಏನೂ ಹಾಕಿರಲಿಲ್ಲ, ಸುಮ್ಮನೆ ಆಗ್ಬಿಟ್ಟಿದ್ದೆ. ಬಟ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಅಂದಮೇಲೆ ಏನಕ್ಕೆ ಬಿಡಬೇಕು, ಮಾಡೋದು ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದು. ಅದು ನಿಜವಾಗ್ಲೂ ತುಂಬ ಚೆನ್ನಾಗಿ ನನಗೆ ಸಕ್ಸಸ್ ಕೊಡುತ್ತೆ, ಈ ಥರ ಒಂದು ದಿನ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಏನಕ್ಕಂದರೆ ನಾನು ನಿನ್ನೆ ಶಾಪಿಂಗ್ಗೆ ಅಂತ ಹೇಳಿ ಹೋಗಿದ್ದೆ. ಯಾಕೆಂದರೆ ಪಾಪುಗೆ ಸಂಕ್ರಾಂತಿ ಇರೋದ್ರಿಂದ ಬಟ್ಟೆ ತರಬೇಕಿತ್ತು. ಈ ಥರ ಕ ಫುಲ್ ಕೆಲಸ ಎಲ್ಲ ಮುಗಿಸ್ಬಿಡೋಣ ಅಷ್ಟರಲ್ಲಿ ಅಂತ ಅಂದ್ಕೊಂಡು ಮಾಡಿದೆ. ಬಟ್ ಏನು ಮಾಡೋದು, ಪಾಪು ಎದ್ಬಿಟ್ಟು ಅಳ್ತಾಯಿದ್ಲು. ಅವಳನ್ನು ಕೂಡ ಎತ್ಕೊಂಬಂದು ಅವಳಿಗೂ ಊಟ ತಿನ್ನಿಸ್ಬೇಕಿತ್ತು ಅಂತೇಳಿ ಊಟ ತಿನ್ನಿಸಿ ಅವಳ ಕೆಲಸ ಎಲ್ಲ ಮುಗಿಸಿ ಮಲಗ್ಸ ಮಲಗ್ಸೋಷ್ಟ್ರಲ್ಲೇ ಆಲ್ಮೋಸ್ಟ್ ಒಂದು ಐದರಿಂದ ಐದು ಐದೂವರೆ ಆಗ್ಬಿಟ್ಟಿತ್ತು ಟೈಮು. ಈ ಟೈಮಲ್ಲಿ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ಮತ್ತೆ ರೆಡಿಯಾಗಿ ಪಾಪುಗೂ ಮತ್ತು ಅಂದರೆ ದೊಡ್ಡೋಳಿಗೆ ಚರಿಗೂ ಮತ್ತು ಚಿಕ್ಕವಳಿಗೂ ಬಟ್ಟೆ ತೊಗೊಬರೋಣ ಅಂತೇಳಿ ಸಿಟಿಗೆ ಹೋದ್ವಿ. ಚಿಕ್ಕವಳನ್ನ ನಾವು ಪೆಟ್ ನೇಮು ಡಿಂಗು ಅಂತ ಕರಿತೀವಿ, ದೊಡ್ಡೋಳನ್ನ ಚರಿ ಅಂತ ಕರಿತೀವಿ. ಇವಳಿಗೆ ಡಿಂಗು ಅನ್ನೋ ಹೆಸರನ್ನ ಅವ್ರ ಮಾಮ ಇಟ್ಟಿದ್ದು ಹುಟ್ಟಿದಾಗ, ಅದೇ ಹೆಸರು ಎಲ್ಲರೂ ಕೂಡ ಕರೆಯೋದು. ಅವಳಿಗೂ ಕೂಡ ಊಟ ಎಲ್ಲ ತಿನ್ನಿಸಿ ಸ್ವಲ್ಪ ರೆಡಿ ಮಾಡಿಬಿಡೋಣ ಅಂತೇಳಿ ಮಾಡಿಕೊಂಡು ಅವಳಿಗೂ ಕೂಡ ಮೈ ತೊಳ್ಕೊಂಡು ಬಟ್ಟೆ ಚೇಂಜ್ ಮಾಡಿ ರೆಡಿ ಮಾಡಿಕೊಂಡು ಸಿಟಿಗೂ ಕೂಡ ಹೊರಟ್ವಿ. ಸಿಟೀಲಿ ಅಲ್ಲೇ ಗಾಂಧಿ ಸ್ಕ್ವೇರ್ ಹತ್ರ ಪಾರ್ಕಿಂಗ್ ಕೂಡ ಮಾಡೋ ಟೈಮಲ್ಲಿ ಯಾರೋ ಒಬ್ಬರು ಇವ್ರು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾರೆ ಅಲ್ವಾ, ಅವ್ರು ನೋಡಿ ಅಂತ ಹೇಳ್ತಾಯಿದ್ರು. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂತಂದರೆ, ನನಗೆ ನನ್ನ ಈ ಥರ ಒಬ್ಬರು ಗುರುತಿಸ್ತಾರೆ ಅನ್ನೋದು, ಅದು ಇಷ್ಟು ಬೇಗ ಈ ಥರ ಗುರುತಿಸ್ತಾರೆ ಅನ್ನೋದು ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಅವಾಗೇನೋ ಒಂಥರ ಖುಷಿ ಆಗುತ್ತಲ್ವ. ಅಂದರೆ ನಾವೇನೋ ಅನ್ಕೋತೀವಿ ಲೈಫಲ್ಲಿ, ಯೂಟ್ಯೂಬ್ ಮಾಡಿಬಿಟ್ರೆ ಅಯ್ಯೋ ಆಡ್ಕೊಬಿಡ್ತಾರೆ, ಯಾರು ಏನು ಅನ್ಕೋತಾರೋ, ನಾವೇನೋ ಮಾಡ್ತಾಯಿದ್ದೀವಿ, ಎಲ್ಲಿ ಏನು ಆಡ್ಕೊಬಿಡ್ತಾರೋ, ಇದೇ ಥರನೇ ಮೈಂಡ್ಸೆಟ್ ಇತ್ತು ನನಗೂ ಕೂಡ. ಯಾರು ಏನು ಅನ್ಕೋತಾರಪ್ಪ, ಅಯ್ಯೋ ಇದೆಲ್ಲ ಬೇಡವಾಗಿತ್ತೇನೋ, ಯಾಕಾದರೂ ಮಾಡಿದ್ನೋ, ಇದೇ ಥರನೇ ಅನ್ಕೋತಿದ್ದೆ. ಬಟ್ ನನಗೆ ಬ್ಯಾಡ್ ಕಮೆಂಟ್ಸ್ಗಿಂತ ಜಾಸ್ತಿ ಗುಡ್ ಕಮೆಂಟ್ಸೇ ಬಂದಿರೋದು. ನಂಗೆ ಅದು ನೋಡೇ ಮೋಟಿವೇಶನ್ ಥರ ಆಗಿ ನಾನು ಆಲ್ಮೋಸ್ಟ್ ವೀಡಿಯೋ ಮಾಡಲೇಬೇಕು, ಆದಷ್ಟು ಹೆಣ್ಮಕ್ಳಿಗೆ ಯೂಸ್ ಆಗೋಂಥ ವೀಡಿಯೋ ಮಾಡಬೇಕಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ ಇಲ್ಲಿ ಗಾಂಧಿ ಸ್ಕ್ವೇರ್ ಹತ್ರ ನಿಂತಿದ್ದಾಗ ಅವರು ಅದನ್ನು ಹೇಳಿದ್ರು, ನಿಜವಾಗ್ಲೂ ಖುಷಿಯಾಯಿತು. ಏಕೆಂದರೆ ಯಾರಾದರೂ ಒಬ್ಬರು ನಮ್ಮನ್ನ ಗುರುತಿಸ್ತಾರೆ ಅಂದರೆ, ಅದು ಯೂಟ್ಯೂಬಿಂದ ಗುರುತಿಸ್ತಾರೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತಲ್ವ. ಆ ಒಂದು ವಿಷಯನ ನಿಮ್ಮ ಹತ್ರನೂ ಹೇಳ್ಕೊಂಡು ಈ ಒಂದು ಡೈಲಿ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಕೊನೆ ಕ್ಲೀನ್ ಮಾಡೋಕ್ಕಾಗಲೇ ಇಲ್ಲ, ಅಲ್ಲಿಂದ ಸ್ಟಾಪ್ ಮಾಡಿ ಡಾಕ್ಟರ್ಗೂ ಕೂಡ ಪಾಪು ತೋರಿಸ್ಬೇಕಿತ್ತು. ಸ್ವಲ್ಪ ಕಫ ಏನೋ ಜಾಸ್ತಿಯಾಗಿ ಗೊರ ಗೊರ ಅನ್ನೋ ಒಂದು ಸೌಂಡ್ ಕೂಡ ಬರ್ತಿತ್ತು ಅಂತೇಳಿ ಬಂದು ಹಾಸ್ಪಿಟಲ್ಗೂ ಕೂಡ ಅಲ್ಲಿಂದ ಬಂದ್ವಿ. ಚರಿಗೆ ಸ್ಯಾಟರ್ಡೆ ಮತ್ತು ಸಂಡೇ ಟೂ ಡೇಸ್ ರಜೆ ಇರತ್ತೆ. ಕಿಶೋರಿಗೆ ಯಾವಾಗಲೂ ಎವ್ರಿ ಸ್ಯಾಟರ್ಡೆ ರಜೆ ಇರೋದ್ರಿಂದ ಅವಳು ಫ್ರೈಡೇ ಸಂಜೆನೇ ನಮ್ಮ ಮನೆಗೆ ಬಂದಿರ್ ಬಂದಿದ್ಲು. ಅವಳು ಕೂಡ ಕರ್ಕೊಂಡೋಗಿ ಅಮ್ಮನ ಮನೆಗೆ ಬಿಟ್ಟು ಇನ್ನು ಮಂಡೆಯಿಂದ ಸ್ಕೂಲ್ಗೆ ಹೋಗ್ಬೇಕಲ್ವ ಅಂತೇಳಿ ಅವಳ ಬಟ್ಟೆ ಎಲ್ಲ ಅಲ್ಲೇ ಕೊಟ್ಬಿಟ್ಟು ಕೊನೆಗೆ ಆ ಕಡೆಯಿಂದ ಹಾಸ್ಪಿಟಲ್ಗೂ ಕೂಡ ಪಾಪನ ತೋರಿಸ್ಕೊಂಡು ಮನೆಗೆ ಬಂದ್ವಿ. ಈ ಒಂದು ಲಾಗು ಇದಾಗಿತ್ತು. ನಾನು ಯೂಟ್ಯೂಬ್ನ ಸಕ್ಸಸ್ ಆಗುವಾಗ ಏನಂತ ರಾಘವೇಂದ್ರಂಗೆ ಹರಕೆ ಕಟ್ಕೊಂಡಿದ್ದೆ ಅಂತ ಈ ಮಂತಲ್ಲೇ ನಾನು ಫಸ್ಟ್ ಪೇಮೆಂಟ್ನ ತೊಗೋತೀನಿ, ಆವಾಗ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ ಅಂತೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಲಾಗ್ ಇಷ್ಟ ಆಯಿತು ಅಂದರೆ ಆದಷ್ಟು ಸಪೋರ್ಟ್ ಮಾಡಿ ಅಂತೇಳಿ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಡೈಲಿ ಲಾಗ್ಸ್ಗೂ ಕೂಡ ಸಪೋರ್ಟ್ ಮಾಡಿ ಅಂತೇಳಿ ಎಂಡ್ ಮಾಡ್ತಾಯಿದ್ದೀನಿ. Thank you.